ಒಂದು ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾದಂತಹ ಕೆಲವು ಸಂಸದರು, ಜನಪ್ರತಿನಿಧಿಗಳು ಈ ಸಮೀಕ್ಷೆಯ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಯಾಕೆ ಹಿಂದುಳಿದ ವರ್ಗಗಳ ಬಗ್ಗೆ ನಿಮಗೆ ಇಷ್ಟು ಅಸಹನೆ ಅಂತ ನಾವು ಇಲ್ಲಿ ಕೇಳಲಿಕ್ಕೆ ಬಂದಿದ್ದೀವಿ.
ಬ್ರಾಹ್ಮಣ ಸಮುದಾಯದ ಯಾರೋ ಒಬ್ಬ, ಈಗ ನಮ್ಮ ತೇಜಸ್ವಿ ಸೂರ್ಯ ಆಗಿರ್ಬೋದು ಅಥವಾ ಪ- ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಅವ್ರ ಸಮೀಕ್ಷೆಯಲ್ಲಿ ಬ- ಭಾಗವಹಿಸಬೇಡಿ ಅಂತಂದ್ರೆ ಬ್ರಾಹ್ಮಣ ಸಮುದಾಯದ ಲೆಕ್ಕ ಸಿಗೋದಿಲ್ಲ ಅವಾಗ.
ಇದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಸರ್ಕಾರಿ ವಿರೋಧಿ ಹೇಳಿಕೆಯನ್ನೇ ನೀಡಿದ್ದಾರೆ.
ಇವತ್ತು ಒಂದು ಎಲ್ಲರಿಗೂ ಗೊತ್ತಿರುವಂತೆ ಪ್ರಚಲಿತವಾಗಿ ನಡೀತಿರುವಂತಹ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನಿದೆ ಅದ್ರ ಕುರಿತು ನಾವು ಒಂದಷ್ಟು ಮಾತಾಡಬೇಕು ನಿಮ್ಮ ಜೊತೆಗೆ ಅಂತ ಬಂದಿದ್ದೀವಿ. ಜಾತಿ ಸಮೀಕ್ಷೆ ಅಥವಾ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಏನು ಎಲ್ಲ ಕಡೆ ಚರ್ಚೆ ಆಗ್ತಿದೆ, ಅದರ ಕುರಿತು ಇವತ್ತು ನಾವು ಗಮನಿಸೋದಾದರೆ ನಮ್ಮ ರಾಜ್ಯದಲ್ಲಿ ಬಹಳ ಉತ್ತಮವಾದಂತಹ ಒಂದು ಸಮೀಕ್ಷೆ ಅಂತ ಹೇಳ್ಬೋದು. ಆದರೆ ನಾವು ಕೂಡ ಈ ಸಮೀಕ್ಷೆ ಶುರುವಾಗೋದಕ್ಕಿಂತ ಮುಂಚೆ ಜಾಗೃತ ಕರ್ನಾಟಕ ಈ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ಭೇಟಿಯಾಗಿ ಯಾವುದೇ ರೀತಿಯ ಒಂದು ತಾಂತ್ರಿಕ ಸಮಸ್ಯೆಗಳು ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಬರದಂತೆ ಈ ಸಮೀಕ್ಷೆಯನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಮುಂದಾಲೋಚನೆಯಿಂದ ಅವರಿಗೆ ಒಂದು ಮನವಿಯನ್ನು ಮಾಡಿಕೊಂಡಿದ್ವಿ. ಅದೇ ಸಂದರ್ಭದಲ್ಲಿ ಯಾವುದೇ ಒಂದು ಸಮೀಕ್ಷೆ ಮಾಡುವಾಗ ಇಂಥ ಸಣ್ಣ ಪುಟ್ಟ ತಪ್ಪುಗಳು ಕೂಡ ನಮಗೆ ಬರೋದು ಸಹ ಸಹಜ. ಆದರೆ ಇವತ್ತಿನ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಮಾನ್ಯ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಮಾಣ ವಚನವನ್ನು ಮಾಡಿ ಒಂದು ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾದಂತಹ ಕೆಲವು ಸಂಸದರು, ಜನಪ್ರತಿನಿಧಿಗಳು ಈ ಸಮೀಕ್ಷೆಯ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಇದು ಅತ್ಯಂತ ಬಾಲಿಶ ಮತ್ತು ನಗೆಪಾಟಲಿನ ವಿಷಯವಾಗಿದೆ. ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯ ಅವರಿರಬಹುದು, ಪ್ರಹ್ಲಾದ್ ಜೋಶಿ ಅವರಿರಬಹುದು, ಸೋಮಣ್ಣ ಅವರಿರಬಹುದು, ಒಂದು ರೀತಿಯಲ್ಲಿ ಬೇಜವಾಬ್ದಾರಿಯುತವಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ನಾವು ಸಮೀಕ್ಷೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಇದು ಸಮೀಕ್ಷೆಯಲ್ಲಿ ಯಾರೇ ಆಗಲಿ ಸಮೀಕ್ಷೆಯಲ್ಲಿ ಭಾಗವಹಿಸುವುದಿಲ್ಲ, ಈ ಸಮೀಕ್ಷೆ ಸರಿ ಇಲ್ಲ ಅನ್ನೋಂತಕ್ಕಂಥವ್ರು ಒಂದು ಸಂವಿಧಾನ ವಿರೋಧಿಗಳು ಅಂತ ನಾವು ಭಾವಿಸ್ತೀವಿ. ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳ ಅಪ್ಪಟ ವಿರೋಧಿಗಳು ಅಂತ ನಾವು ಭಾವಿಸ್ತಾ ಇದ್ದೀವಿ. ಅವರನ್ನು ನಾವು ಮುಂದಿನ ಚುನಾವಣೆಯಲ್ಲಿ ಸೋಲಿಸುವ ಕೆಲಸವನ್ನು ಮಾಡ್ತೀವಿ. ಮತ್ತು ಹಿಂದುಳಿದ ವರ್ಗಗಳು ಅದು ಕಡಿಮೆ ಸಂಖ್ಯೆಯಲ್ಲಿರಲಿ ದೊಡ್ಡ ಮಟ್ಟದಲ್ಲಿರಲಿ ಎಲ್ಲ ಹಿಂದುಳಿದ ವರ್ಗಗಳು ಒಗ್ಗಟ್ಟಾಗಿ ಈ ಸಮೀಕ್ಷೆಯ ವಿರೋಧಿಗಳನ್ನು ನಾವು ಒಂದು ಯಾವ ರೀತಿ ಅವರು ನಮಗೆ ಸಮೀಕ್ಷೆ ಒಂದು ಕಾಂತರಾಜ್ ಆಯೋಗ ಬಂತು, ಮಿಲ್ಲರ್ ಆಯೋಗದಿಂದ ಹಿಡಿದು ಯಾವ ಆಯೋಗಗಳು ಬಂದಿದ್ದಾವೆ ಎಲ್ಲ ಆಯೋಗಗಳಿಗೂ ಕೂಡ ಒಂದು ಪ್ರಬಲ ಜಾತಿಗಳು ಅನ್ಸ್ಕೊಂಡವರು ವಿರೋಧ ಮಾಡ್ತಾ ಬರ್ತಾ ಇದ್ರೆ ಒಂದು ಯಾಕೆ ಹಿಂದುಳಿದ ವರ್ಗಗಳ ಬಗ್ಗೆ ನಿಮಗೆ ಇಷ್ಟು ಅಸಹನೆ ಅಂತ ನಾವು ಇಲ್ಲಿ ಕೇಳಲಿಕ್ಕೆ ಬಂದಿದ್ದೀವಿ. ಯಾಕೆ ಮಡಿವಾಳ ಸಮುದಾಯ ಮಡಿವಾಳ ಸಮುದಾಯದ ಒಂದು ಕುಲಕಸಬುಗಳನ್ನೇ ಮಾಡ್ಕೊಂಡಿರ್ಬೇಕಾ? ಇವತ್ತು ಕುಂಬಾರರು ಅದೇ ಕೆಲಸ ಮಾಡ್ಕೊಂಡಿರ್ಬೇಕಾ? ಅವ್ರ ಮಕ್ಕಳು ಬಂದು ಇಲ್ಲಿ ಅತಿ ಹಿಂದುಳಿದ ಸಮುದಾಯಗಳಿದಾವೆ ನಮ್ಮಲ್ಲಿ. ಇನ್ನು ಡಿಗ್ರಿ ಡಿಗ್ರಿ ಆಗಿ ಒಂದು ಮೊದಲನೇ ಪೀಳಿಗೆಯ ವ್ಯಕ್ತಿಗಳು ಓದ್ಲಿಕ್ಕೂ ಆಗದೆ ಇರುವಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಅವರು ಅದೇ ಪರಿಸ್ಥಿತಿಯಲ್ಲಿ ಇರಬೇಕು ಅನ್ನೋದು ನಿಮ್ಮ ಆಶಯನ? ನೋಡಿ, ಈ ಒಂದು ಸಮೀಕ್ಷೆ ಏನು ನಡೀತಿದೆ, ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಇದು ಯಾವುದೇ ಒಂದು ಹಿಂದುಳಿದ ವರ್ಗಕ್ಕಷ್ಟೇ ಅಲ್ಲ, ಎಲ್ಲ ಜಾತಿ ಸಮುದಾಯಗಳಿಗೂ ಕೂಡ ಒಳ್ಳೆಯದನ್ನು ಮಾಡುತ್ತೆ ಅನ್ನೋದು ನಮ್ಮ ನಂಬಿಕೆ. ಇಲ್ಲಿ ಏನು ತಪ್ಪುಗಳು ಆಗ್ತಿದಾವೆ, ಆ ತಪ್ಪುಗಳನ್ನ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಮೀಕ್ಷೆ ಮಾಡಿದಾಗ ತಪ್ಪುಗಳಾಗುತ್ತೆ. ಆ ತಪ್ಪುಗಳನ್ನು ನಾವು ಕೂಡ ಖಂಡಿಸ್ತೀವಿ. ಅದನ್ನು ಸರಿ ಮಾಡಬೇಕಾಗಿರೋದು ಹಿಂದುಳಿದ ವರ್ಗಗಳ ಆಯೋಗದ ಒಂದು ಜವಾಬ್ದಾರಿ ಅಂತ ನಾವು ಹೇಳ್ತಾ ಇದ್ದೀವಿ. ಮುಂಚೆಯಿಂದನೂ ಹೇಳ್ತಾ ಬಂದಿದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ. ಆದರೆ ನೀವು ಸಾರಾಸಟ್ಟಾಗಿ ಒಂದು ಸಮೀಕ್ಷೆಯನ್ನೇ ವಿರೋಧ ಮಾಡೋದು, ಒಂದು ಮುಂದೆ ಈ ಸಮೀಕ್ಷೆಯ ಒಂದು ವರದಿ ಬಂದಾಗ, ಶಿಫಾರಸ್ ಬಂದಾಗ ಅದನ್ನ ವಿರೋಧ ಮಾಡೋಕೆ ಈಗಲೇ ಪೀಠಿಕೆ ಹಾಕೋದು, ಇದು ಒಂದು ಖಂಡನಾರ್ಹವಾದಂಥ ವಿಚಾರ. ಯಾಕೆ ನಿಮಗೆ ಹಿಂದುಳಿದ ವರ್ಗಗಳು ಓಟ್ ಮತ ಕೊಟ್ಟಿಲ್ವಾ? ಇದು ಒಂದು ರಾಜಕೀಯ ವಿಚಾರ ಅಷ್ಟೇ ಅಲ್ಲ. ನಮ್ಮ ಹಿಂದುಳಿದ ವರ್ಗಗಳ ಇವತ್ತಿನ ಪೀಳಿಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಆ ಸಮುದಾಯಗಳಲ್ಲೂ ಕೂಡ ಈಗ ಏನು ಒಳ ಮೀಸಲಾತಿ ಜಾರಿ ಆಯಿತು, ಅಲ್ಲೂ ಕೂಡ ಈಗ ಕಡಿಮೆ ಸಂಖ್ಯೆ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ. ನಾವು ಅದನ್ನು ಖಂಡಿಸ್ತೀವಿ. ಈ ಅದರ ಪ್ರಭಾವ ನಮಗೆ ನಮ್ಮ ಒಂದು ಹಿಂದುಳಿದ ವರ್ಗಗಳ ಇದ್ರ ಮೇಲೂ ಬೀಳಬಹುದು ಅನ್ನೋದು ಕೂಡ ನಮಗೆ ಇದೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಎಲ್ಲ ಸಮುದಾಯಗಳ ಪ್ರತಿನಿಧಿಗಳಿದ್ದೀವಿ, ನಾವು ತಳ ಸಮುದಾಯಗಳ ಪ್ರತಿನಿಧಿಗಳು, ನಾವು ಜಾಗೃತ ಕರ್ನಾಟಕ ವೇದಿಕೆ ಮೂಲಕ ಈ ವಿಚಾರವನ್ನ ಖಂಡಿಸ್ತೀವಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಸಮೀಕ್ಷೆ ಮಾಡುವುದು ಕಡ್ಡಾಯ ಆಗಬೇಕು. ಇವಾಗ ಸ್ವಯಂ ಪ್ರೇರಿತ ಅವರ ಇಚ್ಛೆಗೆ ಬಂದಂಗೆ ಸರ್ಕಾರಗಳು ಮಾಡ್ತಾ ಇದ್ದಾವೆ, ಅದಾಗಲ್ಲ. ಕಡ್ಡಾಯವಾಗಿ ಹತ್ತು ವರ್ಷಗಳಿಗೆ ಹತ್ತು ವರ್ಷಗಳಿಗೆ ನಿಯಮಿತವಾಗಿ ಸಮೀಕ್ಷೆಯನ್ನು ಮಾಡಬೇಕು ಅನ್ನೋದು ಕಾನೂನಾಗಬೇಕು. ಆ ಕಾರಣಕ್ಕೆ ಕರ್ನಾಟಕ ಸರ್ಕಾರ ನಡೆಸ್ತಿರುವಂತಹ ಜಾತಿ ಸಮೀಕ್ಷೆಯನ್ನ ನಾವೆಲ್ಲರೂ ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೀವಿ. ಮತ್ತು ಇದಕ್ಕೆ ತುಂಬಾ ವಿರೋಧ ಬರ್ತಾ ಇದೆ. ವಿರೋಧ ಇವತ್ತಿಂದ ಬಂದಿರೋದಲ್ಲ, ಇದು ವಿರೋಧ ವಿರೋಧ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಿಲ್ಲರ್ ಆಯೋಗ ಮಿಲ್ಲರ್ ಆಯೋಗದ ವರದಿಯನ್ನು ಒಪ್ಕೊಂಡಾಗ್ಲೂ ಕೂಡ ವಿರೋಧ ಬಂದಿತ್ತು. ವಿಶ್ವೇಶ್ವರಯ್ಯನವರೇ ವಿಶ್ವೇಶ್ವರಯ್ಯನಂತಹ ವಿಶ್ವೇಶ್ವರಯ್ಯನವರೇ ಅದಕ್ಕೆ ರಾಜೀನಾಮೆ ಕೊಟ್ಟು ಅವರ ಆಸ್ಥಾನದಿಂದ ಈಚೆ ನಡೆದಿದ್ರು. ಅದರ ನಡುವೆಯೂ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅದನ್ನ ಮಿಲ್ಲರ್ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡಿದರು. ಆದ ಕಾರಣನೇ ಅದರಲ್ಲೂ ನಮ್ಮ ದಕ್ಷಿಣ ಕರ್ನಾಟಕ ಪ್ರಾಂತ್ಯ ಇಷ್ಟು ಮುಂದುವರೆದಿರೋದು. ಆದ ಕಾರಣ ಹಿಂದುಳಿದ ವರ್ಗಗಳಿಗೆ ಅವಕಾಶ ಸಿಕ್ಕಿದ ಕಾರಣನೇ ಎಲ್ಲ ಈ ನಮ್ಮ ದ ದಕ್ಷಿಣ ಕರ್ನಾಟಕ ಭಾಗ ತುಂಬಾ ಮುಂದುವರೆದಿದೆ. ಈ ವಿರೋಧ ಮಿಲ್ಲರ್ ಆಯೋಗದಿಂದ ಹಿಡಿದು ಕಾಂತರಾಜ್ ವರದಿ, ಸಿದ್ದರಾಮಯ್ಯನವರ ಆಡಳಿತವರೆಗೂ ಇವ ಹಿಂದಿನವರೆಗೂ ಬರ್ತಾ ಇದೆ. ಯಾಕೆ ಅಂತಂದ್ರೆ ಹಿಂದುಳಿದ ವರ್ಗಗಳು, ತಳ ಸಮುದಾಯಗಳು ಮುಂದಕ್ಕೆ ಬರಬಾರದು ಅನ್ನುವ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ, ಮೇಲ್ಜಾತಿಯ ಎಲ್ಲರೂ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಮೇಲ್ಜಾತಿಯಲ್ಲೂ ತುಂಬಾ ಬಡವರಿದ್ದಾರೆ. ಯಾರು ಸಮೀಕ್ಷೆಗೆ ನೀವು ದತ್ತಾಂಶ ಕೊಡಬೇಡಿ, ನೀವು ಸಮೀಕ್ಷೆಯಲ್ಲಿ ಭಾಗವಹಿಸಬೇಡಿ ಅಂತ ಹೇಳ್ತಿದಾರಲ್ಲ, ಅವರು ಆ ಸಮುದಾಯದ ಆ ಸಮುದಾಯಗಳಿಗೆ ಕೂಡ ವಿರೋಧವನ್ನ ಮಾತಾ ಮಾಡ್ತಾ ಇದ್ದಾರೆ. ನೀವೀಗ ಬ್ರಾಹ್ಮಣ ಸಮುದಾಯದ ಯಾರೋ ಒಬ್ಬ, ಈಗ ನಮ್ಮ ತೇಜಸ್ವಿ ಸೂರ್ಯ ಆಗಿರ್ಬೋದು ಅಥವಾ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಅವ್ರ ಸಮೀಕ್ಷೆಯಲ್ಲಿ ಭಾಗವಹಿಸಬೇಡಿ ಅಂತಂದ್ರೆ ಬ್ರಾಹ್ಮಣ ಸಮುದಾಯದ ಲೆಕ್ಕ ಸಿಗೋದಿಲ್ಲ. ಅವಾಗ ಬ್ರಾಹ್ಮಣ ಸಮುದಾಯ ಆಗಿರ್ಲಿ ಅಥವಾ ಯಾರು ಭಾಗವಹಿಸಲ್ವೋ ಅವ್ರ ಲೆಕ್ಕ ಸಿಗೋದಿಲ್ಲ. ಹಂಗಾಗಿ ಇದು ಈ ವಿರೋಧ ಇವತ್ತಿಂದ ಬಂದಿರುವಂಥದ್ದಲ್ಲ, ಮುಂಚಿಂದನೂ ಬರ್ತಾ ಇದೆ. ಕಾಂತರಾಜ ಆಯೋಗದ ವರದಿ ವೈಜ್ಞಾನಿಕವಾಗಿದ್ದರೂ ಸಹ ಕಾಂತರಾಜ ಆಯೋಗ ಆಯೋಗವನ್ನ ಮೇಲ್ಜಾತಿಗಳ ಮರ್ಜಿಗೆ ಒಳಪಟ್ಟು ತಿರಸ್ಕರಿಸಲಾಯಿತು. ಹಾಗಾಗಿ ಈಗ ಮತ್ತೆ ಸರ್ವೆ ಆಗ್ತಾ ಇದೆ. ಮತ್ತೆ ಸರ್ವೆ ಆಗೋದು ತುಂಬಾ ನಾವು ಸ್ವಾಗತ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ದೀನಿ. ಮತ್ತೆ ವಿಜಯೇಂದ್ರ ಅವರು ಒಂದು ಮಾತನ್ನು ಹೇಳ್ತಾರೆ. ವಿಜಯೇಂದ್ರ ಅವರು, ನೀವು ಹಿಂದೂ ಅಂತ ಮಾತ್ರ ಬರೆಸಿ ಉಪಜಾತಿಯನ್ನ ಬರೆಸಬೇಡಿ ಅಂತ ಒಂದು ಮಾತನ್ನ ಹೇಳಿದರು. ಅಂದ್ರೆ ಉಪಜಾತಿ ಇಲ್ವಾ ಈ ಸಮಾಜದಲ್ಲಿ? ಈ ಉಪಜಾತಿ ಇದೆ, ಪಂಗಡ ಇದೆ, ಕುಲ ಇದೆ. ಅದಾದ್ಮೇಲೂ ಕೂಡ ಇದನ್ನ ಇದು ಇದನ್ನ ಬರೆಸ್ಬೇಡಿ ಅಂತ ಹೇಳೋದು ಒಂಥರ ಇದು ಹೆಂಗಪ್ಪ ಅಂತಂದ್ರೆ, ಹೋಗಿ ನೀವು ಗೋಡೆ ಗುದ್ಕೊಳ್ಳಿ ಅಂತ ಅಂದಂಗೆ. ಇದೆಲ್ಲ ಗೊಂದಲ ಮೂಡಿಸುವಂತ ಹೇಳಿಕೆ. ಮುಂದುವರೆದು ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ. ಪ್ರಹ್ಲಾದ್ ಜೋಶಿ ಅವರು ಏನಂತ ಹೇಳ್ತಾರೆ, ಇದು ಮತಾಂತರಕ್ಕೆ ಕಾರಣವಾಗಲಿದೆ ಮತ್ತೆ ಜಾತಿಯನ್ನ ಸೃಷ್ಟಿ ಮಾಡಲಿಕ್ಕೆ ಕಾರಣವಾಗ್ತದೆ ಅಂತ ಹೇಳ್ತಾರೆ. ಯಾವ ರೀತಿ ಕಾರಣ ಆಗ್ತದೆ ಅಂತ ಕೇಳಿದಾಗ ಅವ್ರು ಯಾ ಯಾವುದೇ ರೀತಿ ಅವ್ರು ಹೇಳೋದಿಲ್ಲ, ಯಾವ ಯಾವುದೇ ರೀತಿ ವಿವರಣೆ ಕೂಡ ಹೇಳೋದಿಲ್ಲ. ಇದಲ್ಲದೆ ಸಾವಿರದ ನಾನ್ನೂರು ಜಾತಿಗಳು ಪಟ್ಟಿ ಇದೆ. ಹಿಂದುಳಿದ ವರ್ಗಗಳ ಆಯೋಗ ಮಾಡಿರುವಂತ ಈ ಸಮೀಕ್ಷೆನಲ್ಲಿ ಸಾವಿರದ ನಾನ್ನೂರು ಜಾತಿಗಳ ಪಟ್ಟಿ ಇದೆ. ಸಾವಿರದ ನಾನ್ನೂರು ಜಾತಿಗಳಲ್ಲದೆ ಚಿಕ್ಕಬಳ್ಳಾಪುರದಲ್ಲಿ ಎರಡು ಕುಟುಂಬಗಳದ್ದು ರಾಜಸ್ಥಾನದ ಮೂಲದ ಒಂದು ಹೊಸ ಜಾತಿ ಅಂತ ಬಂದಿದೆ. ಈಗ ಅವರನ್ನು ಇಷ್ಟು ದಿವಸ ಗುರುತಿಸೇ ಇರಲಿಲ್ಲ. ಸರ್ಬಿ ಅಂತ ಸರ್ಬಿ ಅಂತ ಜಾತಿ ಹೆಸರು. ಅವರು ನೀವು ಇಷ್ಟು ಇಷ್ಟು ದಿನ ಯಾರು ಕೂಡ ಗುರುತಿಸೇ ಇರಲಿಲ್ಲ. ಇವತ್ತು ಅವ್ರನ್ನ ಗುರುತಿಸೋದು ಬೇಡವಾ? ಹಂಗಾದ್ರೆ ಜಾತಿ ಸಮೀಕ್ಷೆ ಬೇಡ ಅನ್ನೋದಾದ್ರೆ ಅವರನ್ನ ಗುರುತಿಸೋದು ಯಾರು?
ಸರ್ಬಿ.
ಸರ್ಬಿ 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 ರಾಜಸ್ಥಾನದ ಮೂಲದ ಜಾತಿ, ಕೇವಲ ಎರಡೇ ಕುಟುಂಬ, ಏಳು ಜನ.
ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ. ಅದು ಪಟ್ಟಿ ಕೂಡ, ಆ ಮಾಹಿತಿ ಕೂಡ ಅದರಲ್ಲಿ ಇರಲಿಲ್ಲ. ಅದನ್ನ ಹೇಗೆ ನಮೂದು ಮಾಡೋದು ಅನ್ನೋದನ್ನ ಅಲ್ಲಿನ ಇನ್ನು ಹಿಂದುಳಿದ ಅಲ್ಲಿನ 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 ಗಣತಿದಾರರು ಆಯೋಗಕ್ಕೆ ಪತ್ರವನ್ನು ಬರೆದು ಅವರು ಇದನ್ನ ಮಾಡಿದ್ರು. ಏನ್ ಮಾಡಿದ್ರು, ಅದು ಅದನ್ನು ಸೇರಿಸಿ ಅಂತ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನಿನ್ನೆ ಸೋಮಣ್ಣ ಅವರು ಏನ್ ಹೇಳಿದ್ದಾರೆ, ಮೇಲ್ಜಾತಿಗಳನ್ನ ತುಳಿಯೋದಕ್ಕೆ ಮಾಡಿದೆ ಈ ಸಮೀಕ್ಷೆ ಅನ್ನೋದು ಅತ್ಯಂತ ಖಂಡನೆಗೆ ಅರ್ಹವಾದದ್ದು, ಅತ್ಯಂತ ಖಂಡನೆಗೆ ಅರ್ಹವಾದದ್ದು. ನಾವು ಅವರನ್ನ ಅವರ ಅವ್ರ ನಡೆಯನ್ನ ಖಂಡಿತವಾಗಿ ಖಂಡನೆ ಮಾಡಬೇಕು. ಮತ್ತು ಇವರು ಎಲ್ಲರೂ ಕೂಡ ಯಾರ್ಯಾರು ಎಲ್ಲ ಸಮೀಕ್ಷೆ ಭಾಗವಹಿಸಬೇಡಿ ಅಂತ ಹೇಳ್ತಾ ಇದ್ದಾರಲ್ಲ, ಇವ್ರು ಎಲ್ಲರೂ ಕೂಡ ನಗೆಪಾಟ್ಲಿಗೀಡಾಗಿದ್ದಾರೆ. ಯಾಕೆ ಅಂತಂದ್ರೆ ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಮತ್ತು ಬಹುತೇಕ ಕರ್ನಾಟಕದಲ್ಲಿ ಸ್ವಯಂ ಪ್ರೇರಿತವಾಗಿ ಕೊಡ್ತಾ ಇದ್ದಾರೆ ಮಾಹಿತಿಗಳನ್ನು. ಸ್ವಯಂ ಪ್ರೇರಿತವಾಗಿ ಜನಸಾಮಾನ್ಯರು, ದಿನನಿತ್ಯ ದಿನಗೂಲಿ ನೌಕರರು, ಕೂಲಿಕಾರರು ಅವರ ದುಡಿಮೆಯನ್ನು ಬಿಟ್ಟು ಅವರು ಜಾತಿ ಸಮೀಕ್ಷೆಗೆ ನಾನು ಕೊಡಬೇಕು ಅನ್ನೋ ಸ್ವ ಇಚ್ಛೆಯಿಂದ ಅವರು ಸ್ವತಃ ಕೊಡ್ತಾ ಇದ್ದಾರೆ.
ಈ ಜಾತಿ ಸಮೀಕ್ಷೆ ಹೊರಗಡೆ ಬಂತು ಅಂತ ಅಂದ್ರೆ ಏನು ಸಮಾಜದಲ್ಲಿ ಸಾಮಾಜಿಕ ಅಸಮಾನತೆ ಮತ್ತೆ ತಾರತಮ್ಯ ಇದೆ, ಸಂಪತ್ತು ಅತಿ ಹೆಚ್ಚಿನ ಸಂಪತ್ತು ಕೆಲವೇ ಕೆಲವು ಜನರ ಬಳಿ ಇದೆ ಅನ್ನೋದು ಹೊರಗಡೆ ಬರುತ್ತೆ. ಆ ಕಾರಣಕ್ಕಾಗಿನೇ ಪ್ರಬಲ ಸಮುದಾಯದಲ್ಲಿರುವಂತ ಅಂದ್ರೆ ಮೇಲ್ವರ್ಗದಲ್ಲಿ ಗುರುತಿಸ್ಕೊಂಡಿರುವಂತ ಪ್ರಹ್ಲಾದ್ ಜೋಶಿ ಅಂತವ್ರಿಗೆ, ಸಂಸದರಾದ ತೇಜಸ್ವಿ ಸೂರ್ಯ ಅಂತವ್ರಿಗೆ ಈಗ ದಿಗಿಲು ಶುರುವಾಗಿದೆ. ಎಲ್ಲಿ ನಮ್ಮ ಬಂಡವಾಳ ಬಟಾ ಬಯಲಾಗುತ್ತೆ ಅನ್ನೋ ಆತಂಕ ಅವರಲ್ಲಿ ಕಾಡ್ತಾ ಇರೋ ಕಾರಣಕ್ಕಾಗೇನೆ ಅವರು ಸಮೀಕ್ಷೆನಲ್ಲಿ ಪಾಲ್ಗೊಳ್ಬೇಡಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅಂತ ಅಂದ್ರೆ ಇದ್ರ ಹಿಂದೆ ಇನ್ನೊಂದು ಷಡ್ಯಂತ್ರ ಇರೋದೇನು ಅಂತಂದ್ರೆ, ನಮ್ಗೆ ಸೌಲಭ್ಯಗಳು ಸಿಗ್ಬಾರ್ದು ಅಂದ್ರೆ ತಳ ಸಮುದಾಯಗಳಿಗೆ ತಳ ಸಮುದಾಯಗಳಿಗೆ ಏನಾದ್ರು ಸೌಲಭ್ಯಗಳು ಸಿಕ್ತು ಅಂತ ಅಂದ್ರೆ ನಾವು ಅವರಿಂದ ಬಾವುಟ ಇಟ್ಕೊಂಡಾಗ್ಲಿ, ಅವ್ರಿಗೆ ಜೈಕಾರ ಹಾಕೊಂಡಾಗ್ಲಿ, ಅವ್ರ ಕೋಮುವಾದಕ್ಕೆ ಜಾತಿವಾದಕ್ಕೆ ನಾವೇನ್ ಮಾಡಲ್ಲ, ಸಪೋರ್ಟ್ ಮಾಡ್ತಾ ಹೋಗಲ್ಲ, ಮತಾಂಧತೆಗೆ ಸಪೋರ್ಟ್ ಮಾಡ್ತಾ ಹೋಗಲ್ಲ. ನಾವು ಅಭಿವೃದ್ಧಿನ ಕೇಳ್ತಾ ಹೋಗ್ತೀವಿ, ಮತ್ತೆ ನಮ್ಗೆ ರಾಜಕೀಯ ಪ್ರಾತಿನಿಧ್ಯನೂ ಕೇಳ್ತೀವಿ, ನಮ್ ಮತ್ತೆ ನಮ್ಗೆ ಸಾಮಾಜಿಕ ಪ್ರಾತಿನಿಧ್ಯ ಕೇಳ್ತೀವಿ, ಶೈಕ್ಷಣಿಕ ಪ್ರಾತಿನಿಧ್ಯ ಕೇಳ್ತೀವಿ. ಈ ಪ್ರಾತಿನಿಧ್ಯಗಳು ನಮ್ಗೇನಾದ್ರು ಸಿಗ್ತಾ ಹೋಯ್ತು ಅಂತ ಅಂದ್ರೆ ನಾವು ಸಾಮಾಜಿಕವಾಗಿ ಮುಂದುವರಿತಾ ಹೋಗ್ತೀವಿ. ಇದು ಪ್ರಬಲ ಸಮುದಾಯಗಳಿಗೆ ಇದು ಬೇಕಿಲ್ಲ. ಮೊನ್ನೆ ಡಿ ಕೆ ಶಿವಕುಮಾರ್ ಅವರು, ಯಾರು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿದ್ದಂಥ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಅರವತ್ತು ಪ್ರಶ್ನೆಗಳು ಅಗತ್ಯ ಇರಲಿಲ್ಲ, ನನ್ಗೆ ಈಗಲೇ ಗೊತ್ತಾಗಿದ್ದು, ಇದೆಲ್ಲ ಅನವಶ್ಯಕ ಪ್ರಶ್ನೆಗಳು ಅನ್ನೋ ಮಾತನ್ನ ಹೇಳಿದ್ದಾರೆ. ಇದು ಡಿ ಕೆ ಶಿವಕುಮಾರ್ ಅವರ ಅಂದ್ರೆ D C M D K Shivakumar ಅವರ ಬೇಜವಾಬ್ದಾರಿತನದ ಹೇಳಿಕೆ. ಅರವತ್ತು ಪ್ರಶ್ನೆಗಳು ಕೂಡ ಪರಿಪಕ್ವವಾಗಿದ್ದಾವೆ. ಏನು ಆಯೋಗ ರಚನೆ ಮಾಡಿರುವಂತ ಈ ಪ್ರಶ್ನೆಗಳು, ಈ ಪ್ರಶ್ನೆಗಳನ್ನ ನಾವು ಈ ಪ್ರಶ್ನೆಗಳಿಗೇನಾದ್ರೂ ಒಂದು ಕುಟುಂಬ ಸಮುದಾಯಗಳು ಉತ್ತರ ಕೊಟ್ಟಿದ್ದೇ ಆದ್ರೆ ಅವರ ಸಾಮಾಜಿಕ ಸ್ಥಿತಿಗತಿ ಹಿನ್ನೆಲೆ ಎಲ್ಲದೂ ಗೊತ್ತಾಗುತ್ತೆ. ಅವ್ರು ಯಾವ ಹಂತದಲ್ಲಿದ್ದಾರೆ, ಅವ್ರಿಗೆ ಏನೆಲ್ಲ ಸವಲತ್ತುಗಳನ್ನ ಕೊಡಬೇಕು ಅನ್ನೋದು ಸರ್ಕಾರಕ್ಕೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಸರ್ಕಾರಿ ವಿರೋಧಿ ಹೇಳಿಕೆಯನ್ನೇ ನೀಡಿದ್ದಾರೆ. ಇವರು ಪರೋಕ್ಷವಾಗಿ BJP ಅವರು ಹೇಳಿಕೆಗೆ ಬೆಂಬಲ ಕೊಟ್ಟಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಈಗ ಡಿ ಸಿ ಎಂ ಆಗಿದ್ರಲ್ಲ, ಅವರು ತಳ ಸಮುದಾಯ ಗಳ ವಿರೋಧಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಮತ್ತೆ ವಿರೋಧಿ ನಿಲುವುಗಳನ್ನ ತಗೊಳ್ತಾ ಇದ್ದಾರೆ. ಈ ಹಿಂದೆ ಜಾತಿ ಗಣತಿ ಜಾರಿ ಏನು ಮಾಡ್ತೀವಿ ಅಂತ ಹೋದಾಗ ಎಂ ಬಿ ಪಾಟೀಲ್ ಆದಿಯಾಗಿ, ಡಿ ಕೆ ಶಿವಕುಮಾರ್ ಆದಿಯಾಗಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆದಿಯಾಗಿ ತುಂಬಾ ವಿರೋಧ ವ್ಯಕ್ತಪಡಿಸಿ ಅದು ಅದು ಏನೋ ಈಗ ಅದರ ಅವಧಿ ಮುಗ್ದೋಗಿದೆ, ಹಂಗಾಗಿ ಅದು ಜಾರಿ ಸೂಕ್ತ ಅಲ್ಲ ಅನ್ನೋ ಇದನ್ನ ಪ್ರಸ್ತಾಪ ಮಾಡಿ ಅದನ್ನ ಇವ್ರೇನ್ ಮಾಡಿದ್ರು, ತಡೆ ಹಿಡಿದ್ರು. ಇದು ಯಾಕೆ ತಡೆ ಹಿಡಿದ್ರು ಅಂತ ಅಂದ್ರೆ, ಇಲ್ಲಿವರೆಗೂ ತಾವೇ ಪ್ರಬಲ ಸಮುದಾಯಗಳು ಅಂತ ಏನ್ ಗುರ್ತಿಸ್ಕೊಂಡಿದ್ವು, ಜನಸಂಖ್ಯೆನಲ್ಲೂ ನಾವೇ ಮೇಲ್ಗೈ ಅಂತ ಇವರು ಹೇಳ್ತಾ ಬಂದಿದ್ರು, ಅದೆಲ್ಲ ತಲೆ ಕೆಳಗಾಗುತ್ತೆ ಅನ್ನೋ ಭಯ ಅವ್ರಿಗೆ ಕಾಡ್ತಾ ಇದೆ. ತಳ ಸಮುದಾಯಗಳು ಇವ್ರ ಮನೆ ಬಾಗ್ಲಲ್ಲಿ ಅಥವಾ ಕೂಲಿ ಮಾಡ್ತಿದ್ದವರೆಲ್ಲ ನಮ್ ಸ ಸರಿಸಮಾನವಾಗಿ ಬಂದು ಕೂತ್ಕೊಂತಾರೆ, ಇವರು ಮುಂದುವರಿತಾರೆ ಅನ್ನೋ ಒಂದು ಅವ್ರಿಗೆ ಕಾಡ್ತಾ ಇದೆ. ಈ ಸಮಾನತೆ ಅನ್ನೋ ಪದ ಇವ್ರಿಗೆಲ್ಲ ಒಂದ್ ರೀತಿ ವೈರಿ ರೀತಿ ಇವ್ರಿಗೆ ಕಾಡ್ತಾ ಇದೆ ಸಮಾನತೆ ಅನ್ನೋ ಪದ. ಹಾಗಾಗಿ ಇವರೆಲ್ಲ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ತಳ ಸಮುದಾಯಗಳಿಗೆ ಪ್ರಜ್ಞೆ ಬಂದಿದೆ, ಸಾಮಾಜಿಕ ರಾಜಕೀಯ ಪ್ರಜ್ಞೆ ಬಂದಿದೆ, ಅವ್ರು ಎಚ್ಚೆತ್ಕೊಂಡಿದ್ದಾರೆ. ಹಾಗಾಗಿ ಸಾಕಷ್ಟು ಜನರು, ಬಹುಪಾಲು ಜನರು, ಎಲ್ಲ ಸಮುದಾಯಗಳು ಈ ಸಮೀಕ್ಷೆಯನ್ನು ಏನಿದೆ ಸರ್ಕಾರದ ನಡೆನ ಅವ್ರು ಸ್ವಾಗತ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.